ಇದು ನಮಗ ಹಾಸುವಾದ ಜಾತ್ರೆ. ಗುರ್ಲಾಪುರದಾಗ ಏನ್ ಜಾತ್ರೆ ಪ್ರಾರಂಭ ಮಾಡಿದ ಕಬ್ಬು ಬೆಳೆಗಾರರ ಬೆಲೆ ನಿಗದಿಗಾಗಿ, ಯಾಕಂದ್ರೆ ಎಲ್ಲರೂ ಕೂಡ ಇಡೀ ರಾಜ್ಯದ ಕಬ್ಬು ಬೆಳೆಗಾರರ ನಿರೀಕ್ಷೆ ಇಲ್ಲೇ ಐತಿ. ಕರ್ನಾಟಕ ಇಲ್ಲಿ ನೋಡತೈತಿ, ಈಗ ಎಲ್ಲರದು ಲಕ್ಷ ಇಲ್ಲೇ ಐತಿ. ಏನ್ ಗುರ್ಲಾಪುರದಾಗ ಆಗ್ತೈತಿ ದಿವಸ ದಿನನಿತ್ಯ ಬೆಳವಣಿಗೆ. ಈಗ 3200 ಬಂದೈತಿ, ಇನ್ನ ಮುಂದೆ ಏನ್ ಆಗ್ತೈತಿ ಅನ್ನೋ ಅಂತ ನಿರೀಕ್ಷೆ ಕೈ ಹತ್ರ ಜಡಿಪಿ ಇನ್ನೊಂದು ಪೆಂಡಲ್ ಛತ್ತರ ಬಡಿಸಲಿ
ಏನ್
ಅಟ್ಟೆ ಅವ್ರು ಕೂಡುವರು. ಅದಕ್ಕ ಇಲ್ಲೆಲ್ಲ ನೇಚರ್ ತ್ರಾಸು ಅಲ್ಲ. ನೀವು ಇಲ್ಲಿ ಆರಾಮ್ ಕೂತಿರಣ, ಎಲ್ಲಾ ಕಡೆ ಚಿಂತೆ ಮಾಡ್ಬೇಕಂಗಿಲ್ಲ, ಇರಂಗಿಲ್ಲ. ಈಗ ನಾವ ಗಟ್ಟಿ ಆದ್ರ ದೇವ್ರ ಭೇಟಿ ಅಕ್ಕಣ. ನಾನು ನಿನ್ ನಿಮಗೆ ಹೇಳಿನ, ರೊಕ್ಕ ತಗೋರ್ ನೀವ, ಕೊಡ್ಸವ್ರ ನಾವ. ನೀವು ಬಂದ್ರ ನಾವು ಕೊಡಿಸ್ತು, ಬರ್ದ್ರೆ ಹೆಂಗ್ ಕೊಡ್ಸುನು? ದಯವಿಟ್ಟು ಇದು ಬೇರೆ ಬೇರೆ ಎಲ್ಲಾ ರೂಪನ ತಾಳ್ಬೇಕ. ಇವತ್ತ ನೀವು ಇದೊಂದು ಪ್ರವಚನ ಕಾರ್ಯಕ್ರಮ ಅನ್ನಂಗಾಗೈತಿ, ಯಾಕಂದ್ರೆ ಕಬ್ಬಿನ ಪ್ರವಚನ ಕಾರ್ಯಕ್ರಮ ಇದೆ. ಇದು ದಿವಸ ಏನಾಕಿತ್ತು, ಅಜ್ಜರ ಆಧ್ಯಾತ್ಮ ತಟ್ಟ ಹೇಳ್ತಾರ. ಇವತ್ ಏನ್ ಮಾಡಕತ್ರ ಅಂದ್ರೆ ಎಲ್ಲರೂ ಕೂಡ ಕಬ್ಬಿನ ಆಧ್ಯಾತ್ಮವನ್ನ ಚಾಲೂ ಮಾಡ್ರಿ. ಯಾಕಂದ್ರ ಕಬ್ಬಿಗೆ ಎಷ್ಟ ಉತ್ಪಾದನೆ ಬರ್ತೈತಿ, ಒಂದು ಟನ್ ಕಬ್ಬು ಅಂದ್ರೆ ಗೌರ್ಮೆಂಟ್ಕ ಏನ್ ಹೋಗ್ತೈತಿ, ಕಾರ್ಖಾನೆ ಸ್ಟಡಿ ಮಾಡ್ತಾನೋ, ಒಂದು ಟನ್ ಕಬ್ಬ ಕಾರ್ಖಾನೆ ಅವ 1000 ರೂಪಾಯಿ ಉಳಿಸ್ಕೋತಾನ ಒಂದು ಟನ್ನಿಗೆ. ಟನ್ನಿಗೆ ಸಾವಿರಾರು ರೂಪಾಯಿ ಕಾರ್ಖಾನೆ ಮಾಲೀಕ ಉಳಿಸ್ಕೋತನು. ನಾವು ದುಡಿಯವ್ರು ಏನ್ ಮಾಡತ್ತ ಅನ್ನೋದು ಇವತ್ತು ಗೊತ್ತಾಗೈತಿ ನಿಮಗೀಗ. ಇಲ್ಲಿವರೆಗೆ ಗೊತ್ತಾಗಿಲ್ಲ ರಾಜವ್ರಿಗೆ. ನಾವು ದಿವಸ ಕೈ ಮುಗಿತಿರು, ಕಾಲು ಬೀಳ್ತಿರು, ಬರ್ರು ರೊಕ್ಕ ಕೇಳೋಣ ಅಂತಂದ್ರ ಏ ಇವ್ ಹಂಗ ಹೇಳ್ತಾವಳ, ಇದು ನಮ್ನಿ ಬೇರೆನದಾವು, ಪಟ್ಟಿ ಹಾಕಿ ಮಕ್ಕಳನ್ನ ಇಟ್ಟಂಗಾಗೈತಿ, ಅವ್ರು ಮಾಡ್ತಾರಂತೇಳಿ ಹಿಡಿದು ರೈತರೆಲ್ಲ ತಿಳ್ಕೊಂಡಿರ. ನಾನು ನಿನ್ನೆ ಏನ ಭರತ್ನ್ಯಾಗ ಒಂದೊಂದ ಹೆಗಲ್ ಮೇಲೆ ಬಂದೂಕ್ ಹಾಕೊಂಬರ್ರಿ, ಇದು ಬಂದೂಕೋಪ. ಈಗೆಲ್ಲ ಈ ಬೆಳಗಾವಿ ಒಳಗ 30 ಕಾರ್ಖಾನೆಗಳು ಬಂದದಾವತ್ತಂದ್ರ ನಿನ್ನೆ ಒಂದು ಕಾರ್ಖಾನೆ ಇಲ್ಲಿ ಬೆಲ್ಲದ ಫ್ಯಾಕ್ಟ್ರಿ, ಅಸ್ಕಿ ಫ್ಯಾಕ್ಟ್ರಿ ಇತ್ತು. ಒಂದು ಫೋನ್ ಹಚ್ಚಿ ಹೇಳಿ, ನಿಂದು ಬೆಲ್ಲ ಇರ್ಲಿ ಏನಾರು ಇರ್ಲಿಪ್ಪ, ನೀ ಸುಮ್ಮ ಬಂದ್ ಮಾಡೋದಷ್ಟ, ಅದೆಲ್ಲ ಕತಿ ಹೇಳೋಂಗಿಲ್ಲ ಅಂತ ಅಂದ್ರೆ ಅವನು ಕೂಡ ಬಂದ್ ಮಾಡ್ಯಾನ. ಮತ್ತ ಅದೇ ರೀತಿಯಾಗಿ ಅಲ್ಲಿ ರಾಮದುರ್ಗದಾಗ ಒಬ್ಬ ಪ್ಯಾರಿ ಅಂತೇಳಿ ಅವನು ಕೂಡ ಚಾಲೂ ಮಾಡಿದ್ದ. 2000 3200 ಎಷ್ಟೋ ಮ್ಯಾಲ ಹೇಳಿದ್ದ, ಅದಕ್ಕೂ ಕೂಡ ಒಪ್ಕೊಂಡಿರ್ಕಿಲ್ಲ, ನಂಗೆ ಟೈಮ್ ಸಿಕ್ಕಿರ್ಕಿಲ್ಲ. ಮತ್ತ ನಿನ್ನೆ ನಮ್ಮ ಮುದೋಳೆಲ್ಲ ಈ ಕಡೆ ರಾಮದುರ್ಗ ಹುಡುಗರು ಕೂಡ ಅದನ್ನು ಕೂಡ ಕಾರ್ಖಾನೆ ಬಂದ್ ಮಾಡ್ಯಾರ. ವಿಶೇಷನ ಅದಕ್ಕಾಗಿ ವಿಶೇಷವಾಗಿ ಗುರ್ಲಾಪುರದವ್ರು ಕೂಡ ಬರೀ ಇದ ಹುಲಿ ಕುಮಾರ ಬುಬಾಟೆ ಅಂತೇಳಿ ಹಳ್ಳ್ಯಾಳದಿಂದ, ಕಾರವಾರ ಜಿಲ್ಲೆ ಹಳ್ಳ್ಯಾಳದಿಂದ ಬಂದಾರ ಮೊನ್ನೆ. ಇವ್ರು ಸುಮಾರು ಒಂದು ತಿಂಗಳು ಇವರು ಕೂಡ 15 ದಿವಸ ಚಳವಳಿ ಮಾಡ್ರಿ ಅಲ್ಲಿ ಕಬ್ಬು. ಅಲ್ಲಿ ಅವನು ಕೂಡ ಬರೀ 3,000 ರೂಪಾಯಿ ಘೋಷಣೆ ಮಾಡಿ ಚಾಲೂ ಮಾಡಿದ್ದ. 3,000 ರೂಪಾಯಿ ಘೋಷಣೆ ಮಾಡಿ ಚಾಲೂ ಮಾಡ್ರ ಏನೋ ಒಂದು 15 ದಿವಸ ಅವು ರಾತ್ರಿ ಆಗಲಿ ಹೋರಾಟ ಕೂತು 50ಕ್ಕೆ ಬಂದ, ಮತ್ತ 25ಕ್ಕೆ ಬಂದ, ಒಮ್ಮೆ 12 ಬಂದ. ನಾವೇ ಹೋಗಿನ ಅವಾಗ ಎಷ್ಟೋ 13 ರೂಪಾಯಿ ಬಂದ. ಯಾಕೋ ಭಿಕ್ಷಾ ಕೊಡತ್ತಿ ಓ ಕಿಸ್ಬಾಯಿ ಅಂತ ಕೇಳಿದ್ವು. ಅವಾಗೇನ ಎಲ್ಲರೂ ಕೂಡ ಏನು ಬಿರ್ಸು ಮಾಡಿದಿಲ್ಲ. ಅವರು ಗಂಡು ಮಕ್ಕಳು ಬಹಳ ಹೋರಾಟ ಗಟ್ಟಿ ಅಲ್ಲೂ. ಯಾಕಂದ್ರ ಆ ರೀತಿ ಅದ್ಭುತ ಕುಮಾರ್ ಬುಬಾಟೆ ಜಿಯೋಜಿ ಅವರು ಅಂತೇಳಿ ಒಂದು ಬಹಳ ಅದ್ಭುತ ಕಿಮ್ಮತ್ತೆ. ನಾವೇನಂಗ ಹಗರ್ ನನ್ನ ಮಕ್ಕಳಿಲ್ಲ, ಇಡೀ ರಾಜ್ಯ ತುಂಬಾ ಮಂದಿನ ಸಾಕಿದ್ವು. ಹುಲಿಗಳ ಬಟನ್ ಬಡ್ದು ಇವತ್ತು ಹೇಳಿದಪ್ಪ ಅಂದ್ರ ಇಡೀ ಕರ್ನಾಟಕ ತುಂಬಾ ಹುಲಿಗಳೆಲ್ಲ ಬೀದಿಗೆ ಬರ್ತಾವ. ಅದಕ್ಕಾಗಿ ಈ ಕಾರ್ಖಾನೆ ಅವ್ರಿಗೆಲ್ಲ ಗೊತ್ತಾಗಿತ್ತದ. ಈಗ ಜಾತ್ರೆ ಗುರ್ಲಾಪುರದಾಗ ಪ್ರಾರಂಭ ಆಗೈತಿ ಅಂದ್ರೆ ಇನ್ನು ಮುಂದೆ ಏನಾಕೈತಿ ಅನ್ನೋದು ಚಿಂತೆ ಐತೆ. ಚಿಂತೆ ಏನ್ ಹತ್ತಿಲ್ಲ ಈಗ ಡೋಡಿಗೆ ಮತ್ತ 100-200 ಘೋಷಣೆ ಹಾಕಿತ್ತ. ಪ್ರಾಬ್ಲಮ್ ಏನಾಗತ್ತೈತಿ, ಈ ಗಾಳಿಗೆ ಬಾಗಲಕೋಟೆಗೆ ಹೋಗೈತಿ. ಈಗ ಅಲ್ಲಿ ಅವ್ರು ಒದ್ದಾಡ್ಸ ಅಂತಾರ, ಇದೇನೋ ಯಪ್ಪ ಹೆಂಗ ನಮ್ಮ ಜನ್ಮ ಕಾರ್ಖಾನೆ ಅವ್ರಿಗೆ ಚಿಂತೆ ಐತೈತಿ. ಇದು ಬಿಜಾಪುರಕ್ಕೆ ಹೋಗೈತಿ ಗಾಳಿ. ಇದು ಗಾಳಿ ಇದು ಬೆಳಗಾವಿ ಜಿಲ್ಲೆಗೆ ಅಷ್ಟೇ ಸೀಮಿತ ಅಲ್ಲ. ಇವತ್ತು ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ, ಇವತ್ತು ಹಳ್ಯಾಳ ಏನು 3-4 ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಇದು ಕಬ್ಬು ಬೆಳೆಗಾರರ ಜಾತ್ರೆ ಐತಿ. ಜಾತ್ರೆಗೆ ನಾವೆಲ್ಲ ಜಾತ್ರೆಗೆ ಹೋಗ್ತು ಖರ್ಚು ಮಾಡಿ ಬರೋದು. ಅಲ್ಲಿ ಇಲ್ಲಿ ಖರ್ಚು ಮಾಡೋದು ಊಟ ಮಾಡೋದು ಅಷ್ಟ, ಉಳಿದೆಲ್ಲ ಏನೈತಿ ಪಣ್ಣ ಮನಿಗೆ ಒಯ್ಯಾಕಾಗಿ ಜಾತ್ರೆ ಇದು. ಹೌದಲ್ಲ? ಮತ್ತ ಈಗ 2 ದಿವಸ 4-5 ದಿವಸ ಕೂತ್ರಿ ಗಚ್ಚಂಗ ಒಂದು 100 ಟನ್ ಬೆಳೆಯವಂಗ ಇವತ್ತು 20,000 ರೂಪಾಯಿ ಲಾಭ ಆತ. 1000 ಟನ್ ಬೆಳಿತಕ್ಕಂತ ಹುಲಿಗಳಿಗೆ 2 ಲಕ್ಷ ರೂಪಾಯಿ ಲಾಭ ಆತು. 500 ಟನ್ ಬೆಳೆಯವ್ರಿಗೆ 1 ಲಕ್ಷ ರೂಪಾಯಿ ಎಷ್ಟು ಖರ್ಚು ಮಾಡ್ರಿಪ್ಪ? ಮನುಷ್ಯ ಒಂದು 500-500 ಸಾವಿರ ಖರ್ಚು ಮಾಡ್ರಿ ತಿಳ್ಕೊ, ವಿಚಾರ ಮಾಡ್ರಿ. ಯಾಕಂತಂದ್ರ ಇದು ಇಲ್ಲೇ ಜಾತ್ರೆ ಮುಗಿಬಾರ್ದ. ನಮ್ಮ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ 10 ಲಕ್ಷ ಮಂದಿ ಅಧಿವೇಶನಕ್ಕೆ ಸೇರ್ಬೇಕಂತ ನಿರ್ಣಯ ಮಾಡಿದ್ವು. ಹೆಂಗ್ರಿ ಕುಮಾರಣ್ಣ, ಸೇರ್ನ ಬೇಡ? ಯಾಕಂತಂದ್ರ ಅವು ಕಾರವಾರ ಹುಲಿಗಳ ಎಲ್ಲ ಹುಲಿಗಳು ಕೂಡ್ಬೇಕು ಬೆಳಗಾವಿಕಿನ. ಬಾಳ ಡಿಸೆಂಬರ್ 8 ತಾರೀಕು ಅಧಿವೇಶನ ಘೋಷಣೆ ಆಗೈತೆ ಆಚಾರ. ತಾವೆಲ್ಲರಿಗೂ ವಿನಂತಿ ಮಾಡ್ಕೋತು, ಯಾಕಂದ್ರೆ ನಮಗೆ ಯಾರಿಗೆ ಹೇಳಕ್ ಟೈಮಿಂಗ್ ಇಲ್ಲ. ಹೆಂಗ ಗುರ್ಲಾಪುರ ಜಾತ್ರೆಗೆ ಬಂದಿರ್ಲ, ಬೆಳಗಾವಿ ಡಿಸೆಂಬರ್ ಒಂದು ಡೇಟ್ ಫಿಕ್ಸ್ ಮಾಡ್ತು. ಅಲ್ಲಿ ಪಕ್ಷಾತೀತವಾಗಿ 10 ಲಕ್ಷ ಮಂದಿ ಕೂಡಿದ್ವು ಅಂದ್ರ 8 ದಿವಸ 10 ದಿವಸ ಅಧಿವೇಶನ ಬೇರೆದವ್ರು ಮಾತಾಡಬಾರ್ದವ್ರ, ಬರೇ ರೈತರ ಚರ್ಚೆ ಮಾಡಿ. ಯಾಕಂದ್ರೆ ಬಹುಸಂಖ್ಯಾತರು ನಾವದು, ನಾವು ಈ ದೇಶಕ್ಕೆ ಬಹುಸಂಖ್ಯಾತರು ಟ್ಯಾಕ್ಸ್ ಕಟ್ಟವ್ರು ನಾವದು, ಊಟ ಹಾಕವ್ರು ನಾವದು. ಪುಕ್ಕಟ್ಟ 79 ವರ್ಷ ಅಲ್ಲ, ನೂರಾರು ವರ್ಷ ಪುಕ್ಕಟ್ಟ ಆಹಾರನ್ನು ಬೆಳೆದು ಕೊಟ್ಟವ್ರು ನಾವದು. ನಿಜವಾಗಿಯೂ ಅವಾಗ ಬ್ರಿಟಿಷರಿದ್ದಾಗ ರೈತರಿಗೆ ಗೌರವ ಇತ್ತು.
ಊಟ ಹಾಕ್ತಾರ ಅಂತೇಳಿ ಗೌರವ ಕೊಡ್ತಾರೆ. ಇವ್ರೇನು ಗೌರವ ಕೊಡತ್ತಿಲ್ಲ, ಇವ್ರ ಕೊಡತಾರ ನೋಡ್ರಿ. 2400 ರೂಪಾಯಿ ಮೆಕ್ಕೆಜೋಳ ಇದ್ದಿದ್ದ 1800 ರೂಪಾಯಿ ಆದ್ರ ಯಾವ MLA ಯಾಕೆ ಬೀದಿಗೆ ಬಂದಿಲ್ಲಪ್ಪ, ಹೋರಾಟ ಮಾಡತ್ತಿಲ್ಲ? ಓಟ್ ಹಾಕಿಲ್ಲ ಗೊಂಜಾಳ ಬೆಳೆಯವ ಅವ್ರಿಗೆ, ಕಬ್ಬು ಬೆಳೆಯವ್ರಿಗೆ ಓಟ್ ಹಾಕಿಲ್ಲ ಅವ್ರಿಗೆ. ಅವರು ಚುನಾವಣೆ ಒಳಗೆ ಎದಕ್ಕೆ ಆರಿಸಿ ಕಳಿಸಿದ್ರು? ನಮ್ಮ ಕಷ್ಟ ಸುಖ ನಮಗೆ ಸಮಾನತೆ ಬದುಕಿಸಿರ್ಲಿ ಅಂತೇಳಿ ಈ ಚುನಾವಣೆ ವ್ಯವಸ್ಥೆ ಮತ್ತು ಶಾಸಕಾಂಗ ವ್ಯವಸ್ಥೆ ಐತಿ. ಬ್ಯಾರೆದಕ್ಕೈತಿ? ಈ ಸಂಸದರು ಮತ್ತು ಶಾಸಕರು ಇರುವುದಕ್ಕ ಇಡೀ ಸಮಾಜದ ಕಷ್ಟ ಸುಖಗಳನ್ನ ಯಾರು ತೊಂದರೆ ಒಳಗದಾರೋ ಅಂತವ್ರ ಬದುಕಿಗೆ ರಕ್ಷಣೆ ಕೊಡಕ್ಕಾಗಿ. ಹೌದು, ಆಯ್ತಾಯ್ತು, ಆಗ್ಲಿ. ಅಜರ್ ಅಜರ್ ಮಾತು ಮಾತು ಹೋರಾಟಕ್ಕೆ ಹೊಂಟದಾರ ಅವ್ರು. ಹುಲಿಗೌಡ್ರ ಜೋರಾಗಿ ಚಪ್ಪಾಳೆ ತಟ್ರಿ. ಈಗ ನನಗ ಕಂಟ್ರೋಲ್ ಆಗೋತದ. ಈಗ ನನಗ ಚಳವಳಿ ಎಲ್ಲಿ ಮಾಡೋದು ಬ್ಯಾಡ್ರು, ಎಲ್ಲ ಇಲ್ಲೇ ಕೂಡ್ನು ಅಂತ ಹೇಳ್ರು. ಒಬ್ರು ಚಿಕ್ಕೋಡಿಯಾಗ ಮಾಡ್ಯಾರು, ಗೋಕಾಕ್ ಮಾಡ್ಯಾರು, ಮಮದಾಪುರ ಮಾಡ್ಯಾರು, ಬೈಲಹೊಂಗಲ ಮಾಡತ್ತಾರು, ಈ ಕಡೆ ಹಾರುಗೇರಿ, ಮುಗುಳು ಕೂಡ, ಅತ್ನಿ, ನಿಪ್ಪಾಣಿ. ನನಗ ಗೊತ್ತಾಗೋದು ಎಲ್ಲಿ ಚಳವಳಿ ಮಾಡತ್ತಾರ. ಜಾತ್ರೆ ಹೆಂಗ್ ನಡೆದೈತಿದ? ಗುರ್ಲಾಪುರದಿಂದ ಏನ್ ಜಾತ್ರೆ ಪ್ರಾರಂಭ ಆಗೈತಿ. ಈ ಜಾತ್ರೆಗೆ ಅಂತ್ಯ ಆಗ್ಬೇಕಪ್ಪ ಅಂತಂದ್ರ ಈ ಜಾತ್ರೆ ನನ್ನ ಕೈಯಾಗಿಲ್ಲ, ಇವ್ರ ಕೈಯಾಗೈತಿ, ನಿಮ್ಮ ಕೈಯಾಗೈತಿ. ಹೌದಿಲ್ಲ? ಕಾರ್ಖಾನೆ ಅವ್ರ ಬಿಲ್ ಘೋಷಣೆ ಮಾಡೋ ಮಟ್ಟ ಜಾತ್ರೆ ಇರುದೋ ಬೇಡದ? ಉಳ್ದವ್ರ ಕೈ ಎತ್ತದ ನನಗ ಅದ ಐತೈತಿ. ಹೆಂಗಪ್ಪ ಎಲ್ಲರೂ ಎತ್ತಿರ ಎಲ್ಲ ಕೈಯ? ಹುಲಿಗೋಳ್ರ ಕೈ ಎತ್ಕೋತ ಇರ್ಬೇಕ, ಯಾವಾಗಲೂ ಹಿಂಗ ಇರ್ಬೇಕು ಹುಲಿಗಳು ನಾವ. ಯಾಕಂದ್ರೆ ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂಥವ್ರು ನಾವು ಯಾವಾಗಲೂ ಹಿಂಗಿಲ್ಲ ನಮ್ಮ ಕೈಯ ಹಿಂಗ. ಈ ರಾಜಕಾರಣಿಗಳೆಲ್ಲ ಕೂಡಿ ಹೆಂಗ್ ಮಾಡಿದಾರು, ನಮ್ಮನ್ನ ಹಿಂಗ ಮಾಡ್ಯಾರ. ಯಾಕೆ ಹೇಳುವ? ನಾವು ಒಕ್ಕಟ್ಟು ಒಂದೇ ಇಲ್ಲದಕ್ಕಾಗಿ ರಾಜಕಾರಣ ಬೇಡ ನಮಗ, ರಾಜಕಾರಣ ಅವಶ್ಯಕತೆ ಇಲ್ಲ. 10 ಲಕ್ಷ ಮಂದಿ ಕಬ್ಬು ಬೆಳೆಗಾರರು ಬೆಳಗಾವಕ್ಕೆ ಸೇರ್ರಿ, ನೀವ್ ಯಾರು ಮಾತಾಡ್ಬೇಡ್ರಿ. ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ ನಾನು ಅವರ ಇಬ್ಬರ ಸಿಎಂನ ಮುಖ್ಯಮಂತ್ರಿ ಅವರ ಊಟ ಬಸಿ ತೆಗಿಬೇಕ್ರಿ. ಯಾಕಪ್ಪ ಏ ನೀ ಸರಿಯಾಗಿ ಕರೆಂಟ್ ಕೊಟ್ಟಿಲ್ಲಪ್ಪ, ಊಟ ಬಸಿ ತೆಗಿ. ಕಬ್ಬಿನ ಬಿಲ್ ಕೊಟ್ಟಿಲ್ಲ, ಊಟ ಬಸಿ ತೆಗಿ. ಆಯ್ತ್ರಿ ಅಧ್ಯಕ್ಷರ, ತೆಗ್ಯಾಕ ಚಾಲೂ ಮಾಡ್ತಾನ ಮುಖ್ಯಮಂತ್ರಿ ಇದ್ರು. ಯಾಕಂತಂದ್ರ ಪರಿಸ್ಥಿತಿ ಅಲ್ಲಿಗೆ ಬರ್ತೈತೆ. ನಿಮ್ಮದು ಯಾಕೆ ರಾಜಕಾರಣಿಗಳು ಮಾತಾಡಂಗಿಲ್ಲ ಅಂದ್ರ ಅವ್ರಿಗೆ ಗೊತ್ತೈತೆ. ಗುರ್ಲಾಪುರಕ್ಕ ಇವತ್ ಹೆಂಗ ಸೇರ್ರಿ, ಅವ್ರಿಗೆ ಭಯ ಪ್ರಾರಂಭ ಆಗೈತಿ, ಅವ್ರ ಚರ್ಚೆ ಸ್ಟಾರ್ಟ್ ಆಗೈತೆ. ಎಲ್ಲರೂ ಇಲ್ಲಿ ಬರತ್ತಾರ, ಎಲ್ಲರದು ಲಕ್ಷ ಇಲ್ಲೇ ಐತೆ. ಇದೇನು ಒಪ್ಪ ಅನ್ನತ್ತಾರ ಅವ್ರ. ಅವನವನ ಅಡ್ಡಿ ನಾವು ಸಾವಿರ ಸಾವಿರ ರೂಪಾಯಿ ರೊಕ್ಕ ಕೊಟ್ಟ ಅವನವನ್ ಬಾಡಿಗೆ ಕೊಟ್ಟ ಮಂದಿ ಬರುವತ್ತು ಅವ್ರಿಗೆ ಗೊತ್ತಿಲ್ಲ. ಮೂಲ ಈ ರಾಜ್ಯದಾಗ ಅತಿಯಾಗಿ ಕಬ್ಬನ್ನ ಬೆಳಿತಕ್ಕಂಥವ್ರು ಇವ್ರಿಗೆ ಅಧಿಕಾರನ ಕೊಟ್ಟವ್ರು ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಇವತ್ತ ಅವ್ರಿಗೆ ಏನಾರ ಮುಖ್ಯಮಂತ್ರಿ ಆಗ್ಯಾರು, ಅಧಿಕಾರ ಸಿಕ್ಕತ್ತೆ ಅಂತಂದ್ರ ನೀವು ಕಬ್ಬು ಬೆಳೆಗಾರ ಮನಸ್ಸು ಮಾಡಿರತ್ತೆ ಸಿಕ್ಕತ್ತೆ ಅವ್ರಿಗೆ. ಅವ್ರಿಗೆ ಗೊತ್ತಾಗತ್ತೈತಿ ಎದಕ್ ರೊಕ್ಕ ಕೊಡತ್ತಾರ ಗೊತ್ತೇನ? ನಮ್ಮ ದೇವ್ರೆಲ್ಲ ಅಲ್ಲಿ ಹೋಗ್ಯಾವ ಅಪ್ಪ, ಇನ್ನ ನಮ್ಮ ಅನಿವಾರ್ಯ ಕೆಡಿಸ್ತಾರೋ ಅಂತ ಹೇಳಿ ರೊಕ್ಕ ಕೊಡ್ಬೇಕಂತೇಳಿ ತೀರ್ಮಾನ ಮಾಡತ್ತಾರ. ಅದಕ್ಕೆ ನೀವು ಗಟ್ಟಿ ಆಗ್ಬೇಕು. ಕಬ್ಬ ಇದು ಹುಡುಗಾಟಿಕೆ ಬೆಳೆ ಅಲ್ಲ. ಇವತ್ತು ರಾಜ್ಯದಾಗ ಎಲ್ಲಾ ಬೆಳೆ ನಾಶ ಆಗಿ ಹೋಗೈತಿಲ್ರಿ? ಪಾಪ ಎಲ್ಲಾ ಬೆಳೆಗಾರ ನಾಶ ಆದ್ರು ಈ ರಾಜ್ಯದ ಮುಖ್ಯಮಂತ್ರಿ ಇನ್ನಾದ್ರೂ ಪರಿಹಾರನ ಕೊಟ್ಟಿಲ್ಲ. ಇನ್ನ ಕೇಂದ್ರ ಸರ್ಕಾರ ಪರಿಹಾರ ಕೊಟ್ಟಿಲ್ಲ. ಬರೇ ಏನಿವ್ರ ನರೇಂದ್ರ ಮೋದಿ ಅವರ ಬೇರೆ ದೇಶಿ ಜಗತ್ತು ಪ್ರಾಚೀನ ಅನ್ಕೋತ ಅವ್ರ ಅರ್ಧ ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತಾನೋ. ನಿಮಗೆಲ್ಲರಿಗೂ ಗೊತ್ತಿರ್ಲಿ, ಈ ದೇಶದಾಗ ಅರ್ಧ ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತಾನ. ಏನ್ ಮಾಡುದಂಗಾರ? ಈ ಕಾರ್ಯಾಂಗ ಮತ್ತು ಶಾಸಕಾಂಗ, ನ್ಯಾಯಾಂಗ ಈ ಮೂರು ವ್ಯವಸ್ಥೆ ಇದ್ದ ನಾವು ಯಾಕೆ ಸಾಯ್ಬೇಕು? ಏನ್ ಅನ್ಯಾಯ ಮಾಡಿದ ಸಾಯ್ಬೇಕಾ? ಏನ್ ಆಹಾರ ಊಟ ಕೊಡೋದು ಸಾಯ್ಬೇಕು? ಭೂಮಿ ಒಳಗೆ ಬೆಳಿ ಬೆಳೆದ ಇವ್ರಿಗೆಲ್ಲ ಲಾಭ ಮಾಡಿದಂತೆ ಸಾಯ್ಬೇಕು? ಇವ್ರನ್ನೆಲ್ಲ ಕೆಂಪಾಗಿ ಊಟ, ಬೆಣ್ಣೆ, ತುಪ್ಪ, ದವಸ ಧಾನ್ಯ ಬೆಳೆದು ಕೊಟ್ಟು ಸಾಯ್ಬೇಕು? ಈ ದೇಶದ ಪ್ರಧಾನಮಂತ್ರಿಗೆ ಚಿಂತಿಲ್ಲ. ಏ ರೈತ ಯಾಕೆ ಆತ್ಮಹತ್ಯೆ ಮಾಡ್ಕೋತನ? ಸ್ವಾಮಿನಾಥನ ವರದಿಯನ್ನ ಇದೇಗ ಗೋವಿಂದ ಕೊಪ್ಪೇರ್ ಅವರು ಬಿಜೆಪಿ ಲೀಡರ್, ಅವ್ನು ಹೇಳಿದ, ನಾನು ಬಿಜೆಪಿ ಲೀಡರ್ಪ, ನಮ್ಮ ನರೇಂದ್ರ ಮೋದಿ ಸ್ವಾಮಿನಾಥನ ವರದಿ ಜಾರಿಗೆ ತರ್ತು ಅಂದ. ಇಲ್ಲಿವರೆಗೆ ತರಲಿಲ್ಲ. ಸ್ವಾಮಿನಾಥನ ವರದಿ ಒಳಗ ನಮ್ಮ ಭೂಮಿ ವ್ಯಾಲ್ಯೂಯೇಷನ್, ನಮ್ಮ ಜೊತೆಗೆ ನೇಗಲ, ಈ ರೀತಿ ಎಲ್ಲವನ್ನ ಖರ್ಚು ವೆರ್ಸ್ ತೆಗೆದ ರೈತಗ ಉಳಿಬೇಕಷ್ಟು. ನೌಕರಿ ಮಾಡ್ತಾನಂದ್ರ ಅವಗೊಂದ್ 50,000 ಪಗಾರ ಉಳಿಬೇಕು. ಆ ರೀತಿ ಭೂಮಿ ಒಳಗ ಅವ ಬೀಜ ಹಾಕಿದಪ್ಪ ಅಂತಂದ್ರ ಭೂಮಿ ವ್ಯಾಲ್ಯೂಯೇಷನ್ ಏನ? ಭೂಮಿ ವ್ಯಾಲ್ಯೂಯೇಷನ್ ಇಲ್ಲ. ಮತ್ತ ಪುಕಟ ಬೆಳೆದು ಕೊಡಕೇನ್ ಬಿಡ್ಕೊಂಡ್ ನಾವ ಇಲ್ಲ, ನಾವು ಬದುಕ್ಬೇಕಲ್ಲ, ಅವ್ರಂಗ ನಾವು ಆರಾಮ ಇರ್ಬೇಕಾಗೈತಿ. ನಾವ್ಯಾಕೆ ಸಾಯ್ಬೇಕಪ್ಪ? ಸಾಯ್ಬಾರ್ದಪ್ಪ ಅಂತಂದ್ರ ಅವರೆಲ್ಲರೂ ಕೂಡಿ ನಿಮ್ಮನ್ನ ಕೊಲ್ಲಾಕ ನಿಂತಾರ. ಕೊಲ್ಬಾರ್ದಪ್ಪ ಅಂದ್ರೆ ನೀವೇನ್ ಆಗ್ಬೇಕು? ಹೆಗಲ ಮೇಲೆ ಎಲ್ಲರೂ ಒಂದೊಂದ ಈ ಪಕ್ಷ ಭೇದ ಬಿಟ್ಟ ಬಂದೂಕ್ ಹಾಕೊಂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರ್ಬೇಕು. ಸೇರ್ತಿರ ಇಲ್ಲ? ಈಗ ಸೇರಿದ್ರೆ 2 ರೂಪಾಯಿ ಬರತ್ತಾವ, ಇನ್ನ ಬರ್ತಾವ. ನಿಮ್ಗಿಂತ ಹೆಚ್ಚ ನಿಮ್ 1000 ಪಟ್ಟು ನಮಗೂ ಕೂಡ ಕಾಳಜಿ ಐತಿ. ಯಾಕಂತಂದ್ರ ಈ ಕಾರ್ಖಾನೆ ಅವ್ರ ಇಲ್ಲಿ 200 ಬಂದಾರ ಹತ್ರ ಒಮ್ಮೆಗೆ 200 ರೂಪಾಯಿ ಬಂದಿಲ್ಲ. ಕೇಳಿರ್ಲ ಮನ್ DC ಹೇಳ್ಯಾರ, DC ಹೇಳ್ಯಾರ ಕೇಳಿರಿ. ಫಸ್ಟ್ ಬೆಳಗಾವದಾಗ ಶುಗರ್ ಕಮಿಷನರ್ ಆಫೀಸ್ ಅಲ್ಲೆಲ್ಲ MDಗಳು ಬಾಗಲ ಹಾಕಿದಾಗ 50 ರೂಪಾಯಿ ವಸೂಲಿ ಆತ. ಯಾವಾಗ ಗುರ್ಲಾಪುರದಾಗ ಕೂತ್ರೆ 100 ರೂಪಾಯಿ ಬಂತು. ಮತ್ತೆ 2 ದಿವಸ ಜಗ್ರಿ ಇಲ್ಲ 25ಕ್ಕೆ ಬಂದೈತಿ. ನಿಮಗ್ ಗೊತ್ತಿಲ್ಲ, ಅದೆಲ್ಲ ಲೆಕ್ಕಾಚಾರ ಬೇರೆ ಇರ್ತೈತಿ. ನಿಮಗೇನ್ ತಿಳ್ಕೊತೀರಿ ಅಷ್ಟ ಅದನ್ನೆಲ್ಲ ಹೇಳಕ್ ಆಗೋದಿಲ್ಲ. 25ಕ್ಕೆ ಬತ್ತ, ಮತ್ತೆ 25ಕ್ಕೆ ಬತ್ತ, ಒಮ್ಮೆ 10ಕ್ಕೆ ಬತ್ತ, ಲಾಸ್ಟ್ಕ 3200ಕ್ಕೆ ಬಂದ ನಿಂತೈತಿ. ಈಗ ಅವರು ಬಹಳ ಚ ಚ ಚ ಚ ಚ ಚ ಚ ಚ ಅನ್ನತ್ತಾರ. ಇದೇನು ಅಪ್ಪ ಅವನವನ ಇದೇನು ಉದ್ಭವ ಆಗೈತ್ಲೆ ಅನ್ನತ್ತಾರ ಅವ್ರ. ಈ ಜನನ ಉದ್ಭವ ಆಗತೈತಿ. ಈ ಚುನಾವ್ ಬಿಡ್ದು ಹೋರಾಟ ಮಾಡ್ತೈತೆ, ಬರ್ರಿ ಬರ್ರಿ ಅಂದ್ರೆ ಯಾವ ಬರ್ತಿರ್ಕಿಲ್ಲ, ಅವ್ ಬ್ಯಾಡ ಅಂದ್ರು ಮಂದಿ ಬಿಡುವಾತಂತೇಳಿ ಅವ್ರು ತೀರ್ಮಾನ ಮಾಡತ್ತಾರ. ಇವತ್ತು ಅವ್ರಿಗೂ ಗೊತ್ತಾಗೈತಿ, ಬ್ಯಾಡ ಅಂದ್ರು ನೀವು ಬಿಡುದಿಲ್ಲ. ಈಗ ಯಾಕೆ ಬಿಡುದಿಲ್ಲ ಅಂತಂದ್ರ ಗೊತ್ತಾಗೈತಿ, ನಾವು ಕಬ್ಬು ಬೆಳೆದು 100 ಟನ್ ನಾವು ಬೆಳೆದು 100 ರೂಪಾಯಿ ಬಂದ್ರ ನಮ್ಮ 10,000 ರೂಪಾಯಿ ಬರ್ತೈತಿ, ನಮ್ಮ ಮಕ್ಕಳ ಸಾಲಿಗೆ ಅನುಕೂಲ ಆಕೈತಿ, ನಮ್ಮ ತಾಯಿ ತಂದಿನ ಚೆನ್ನಾಗಿ ನೋಡ್ಕೊಳಕ್ ಆಕೈತಿ ಅನ್ನೋದು ನಿಮಗೆಲ್ಲ ಜ್ಞಾನ ಬರ್ತಾ ಇದೆ. ಇದು ಬರ್ಬೇಕ. ನೀವು ಇನ್ನು ಮುಂದೆ ನಿಮ್ಮದು ಬಿಟ್ರೆ ಯಾವಂದು ಮಾತಾಡಕ್ ಹೋಗ್ಬೇಡ್ರಿ. ನಮ್ಮ ಮೆಕ್ಕೆಜೋಳಕ್ಕೆ ಏನ್ ರೇಟ್ ಆಗ್ಬೇಕು, ಭತ್ತ, ರಾಗಿ, ತೊಗರಿ, ಕಡ್ಲಿ, ಇವತ್ತು ನಮ್ಮ ಕಾಯಿಪಲ್ಯಗೆ ಏನ್ ರೇಟ್ ಆಗ್ಬೇಕು? ಯಾಕಪ್ಪ ಕಾಯಿಪಲ್ಯಗೆ ಉಳ್ಳಾಗಡ್ಡಿ ಪಾಪ ಅವನವನು ಬೀದಿಗೆ ಸುರುವಂತ ವ್ಯವಸ್ಥೆ ಆಗದತ್ತೆ. ಯಾಕ ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಈ APMCಗೆ ಒಂದು 10,000 ಕೋಟಿ ರೂಪಾಯಿ ಹಣ ತೆಗೆದಿಟ್ಟ. ಎಲ್ಲಿ ಯಾವ ರಾಜ್ಯದಾಗ ಮಾಲ್ ಶಾರ್ಟೇಜ್ ಐತಿ, ಯಾವ ದೇಶದಾಗ ಶಾರ್ಟೇಜ್ ಐತಿ, ಅದಕ್ಕೊಂದು ಹೆಲಿಕಾಪ್ಟರ್ ಮುಖಾಂತರ ಯಾವ್ದಾರ ಅನುಕೂಲ ಮುಖಾಂತರ ಸಾಗಿಸ್ತಕ್ಕಂಥದ್ದು ಮಾಡಿ ರೈತರಿಗೆ ರೇಟ್ ಕೆಡಬಾರ್ದು, ರೈತರು ಲಾಭ ಮಾಡ್ಬೇಕನ್ನೋ ಚಿಂತನೆ ಇಲ್ಲೇ ಇಲ್ಲ ಅವ್ರಿಗೆ. ಅವ್ರಿಗೆ ಬರೇ ಚಿಂತೆ ಇಟ್ಟನಪ್ಪ, MLA ಅದು 10 ರೂಪಾಯಿ 10% ಕಮಿಷನ್ ಬರ್ತೈತೆ, ಒಂದು 100 ಕೋಟಿ ರೂಪಾಯಿ ಬರ್ತಾರೆ, 10 ಕೋಟಿ ಬರ್ತೈತೆ, 1000 ಕೋಟಿ ಕೆಲಸ ತಂದು ಅಂದ್ರ 100 ಕೋಟಿ. ಈ ಕಾರ್ಖಾನೆಗ ಡಬ್ ಹಾಕ್ತಾರ, ಅವ್ರ ಡಬ್ ಹಾಕಿ ಶ್ರೀಮಂತರ ನಾವು ಬಂದ್ರಂದ್ರ 1000 ಕೋಟಿ ರೂಪಾಯಿ ಊರಾಗ ರೊಕ್ಕ ತಿನ್ನಾವ್ ಬಂದ್ರ ನಾವು ಬುದು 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 ಕಾಲ್ ಬೀಳುದ. ಪೊಲೀಸರಂತೂ ಅವ್ರ sir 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 ಅಂತ ಅವ್ರ. ಇಲ್ಲಿ ಯಾವಾರ ಒಂದು 100 ರೂಪಾಯಿ ತಿಂದನು ಸಿಕ್ಕದನ ಅಂತಂದ್ರೆ ಈ ಮೈಂದೆಲ್ಲ ಕೂಡಿ ಅವನು ಬಿಡುದು, 1000 ಕೋಟಿ ತಿಂದವನ ಕಾಲು ಬೀಳುದು. ಲೂಟಿ ಮಾಡ್ತಕ್ಕಂಥ ಚಟುವಟಿಕೆ ನಾವು ಇದಕ್ಕೆಲ್ಲ ಒಂದ ಪರಿಹಾರ ಏನಪ್ಪಾ ಅಂತಂದ್ರ ನಾವು ಶಾಣ್ಯರಾಗ್ಬೇಕ್, ಜಾಗೃತ ಆಗ್ಬೇಕ್, ನಮ್ ಬದಲ್ ನಾವು ಚಿಂತನೆ ಮಾಡ್ಬೇಕ್. ಇಷ್ಟೆಲ್ಲ ಭೂಮಿ ಇದ್ದ, ಇಷ್ಟೆಲ್ಲ ಓಟ್ ಜನಸಂಖ್ಯೆ ಒಳಗೆ ಹೆಚ್ಚಿದ್ದ, ಇವತ್ತ ಮತದಾನ ಹೆಚ್ಚು ಮಾಡಿ ನಮಗ್ ಯಾಕೆ ಬಡತನ ಬರತೈತಿ ಅಂತೇಳಿ ಇನ್ ಮುಂದ ಬರುತ್ನಾಗ ನಾಳಿಂತ್ರ ಹೆಗಲ ಮೇಲೆ ಬಾರ್ಕೋಲ್ ಹಾಕೊಂಡ್ ಬರ್ಬೇಕು. ನೀವ ಬರ್ತೀರ ಇಲ್ಲೋ? ಅಸಹ್ಯ ಆಕೈತಿ ಆಮೇಲೆ ಇಲ್ಲ. ಇನ್ನು ಮುಂದ ಏನ್ ಮಾಡ್ತೀರಿ ಅಂತ ಕೇಳ್ರ, ಒಕ್ಕಲತನ ಮಾಡ್ತು ದೇಶಕ್ಕೆ ದುಡಿದು ಅನ್ನ ಹಾಕ್ತು ಅಂತ ಹೇಳಕ್ ಕಲೀರಿ. ಏ ನಾವ್ ಒಕ್ಕಲ್ತನ ಮಾಡ್ರಿ ಅಸಹ್ಯ ಆಕೈತಿ ಹಿಂದೆ ಸರಿಬ್ಯಾಡ್ರಿ. ನೀವು ಒಕ್ಕಟ್ಟಾಗ್ರಿ. ಯಾರು ಬೇಕಾದವ್ರು MLA ಆಗಲಿ, ಯಾರು ಬೇಕಾದವ್ರು ಪ್ರಧಾನಮಂತ್ರಿ ಆಗಲಿ, ಮುಖ್ಯಮಂತ್ರಿ ಆಗಲಿ, ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಅವ್ರ ಹಣಿಬಾರನ್ನ ನಾವು ರೈತ ಸಂಘದವ್ರು ಬರ್ಯಾಕ ರೆಡಿ ಆಗಿದ್ದು. ರೈತರನ್ನ ಉದ್ಧಾರ ಮಾಡ್ಬೇಕಂತೇಳಿ ಕೂಡ ನಮಗೂ, ಯಾಕಂದ್ರೆ ನಾವು ಅಂತ ನಿಮ್ಮವ್ರದು, ನಾವು ನಿಮ್ಮ ಮಕ್ಕಳದು, ತಮ್ಗಳದು, ಏನೋ ಅದು ನಿಮ್ ಸೇವಾ ಮಾಡ್ಬೇಕಂತ, ನಿಮ್ಮ ಆಳಾಗಿ ಸೇವಾ ಮಾಡ್ಬೇಕಂತ ಅಡ್ಡಾಡತ್ತು. ನಾವು ರಾಜ್ಯಾಧ್ಯಕ್ಷ ಹತ್ರ ಪಾಶಾಗಿ ಅವನವನ ಕುರ್ಚಿ ಹಾಕೊಂಡ್ ಕಾಲ್ ಮೇಲೆ ಕೂತ್ಕೊಂಡ್ ಆಶೀರ್ವಾದ ಮಾಡ್ಕೋತ ಕೂತ್ರೆ ಕೆಲಸ ಆಗೋದಿಲ್ಲ. ಇಲ್ಲಿ ಹೆಂಡಿ ತೆಗೆದಾಗ ಹೆಂಡಕಾಸು ಮಾಡಿ ಕಸ ತೆಗೆದು ಕಳೆ ಕಿತ್ತವಂಗ ಇದ್ರ ಒಕ್ಕಲ್ತನ ಬೆಲೆ ಗೊತ್ತಾಕೈತೆ, ಹಂಗ ಗೊತ್ತಾಕೈತಿ ಅವ್ರಿಗೆ ಎಷ್ಟ ಗೊತ್ತಾಕೈತಿ. ಅದಕ್ಕಾಗಿ ಇವತ್ತ ಗುರೂಜಿ ನೇತೃತ್ವ ಒಳಗೆ ಇವತ್ತೇನು 5ನೇ ದಿನ ಹೋರಾಟ ನಡೆಯತೈತಿ. ಪ್ರಭಾಕರ್ ಕೋರೆ ಸಾಹೇಬರು ಹಲವಾರು ಏನೋ ಈ ಕಾರ್ಖಾನೆಗಳ ಬಂಡವಾಳಶಾಲಿಗಳಿದ್ರಿ, ಈ ಕಡೆ ಲಕ್ಷ ಇರ್ಲಿ. ನಾನು ಬ್ಯಾಡ ಅಂದ್ರು ಈ ಜನ ರೆಡಿ ಆಗೈತಿ. ದಯವಿಟ್ಟು ಬಹಳ ಕಾಡಬೇಡ್ರಿ, ನಾವು ಬಹಳ ರೊಕ್ಕ ಕೇಳತ್ತಿಲ್ಲ. ಈಗ 3200 ಕೊಟ್ರಿ, ಇನ್ನು 200 ರೂಪಾಯಿ ಕೊಡ್ರಿ ಅಂತೇಳಿ ಕೇಳತ್ತು. 100 ರೂಪಾಯಿ ಕಡಿಮೆ ಮಾಡಿದ್ವು ಅಜ್ಜ ಇರುವಾತಕ್ಕ ಹೋಗ್ಲಿ ಅವನವನ ಅಡ್ಡಿ, ಯಾಕಂದ್ರ ಜಗಳ ಬೇಡ ಅಂತೇಳಿ ಬಹಳ ಕೇಳತ್ತಿಲ್ಲ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ನನಗ ಪದೇ ನಿಂತವ್ರಿಗೇನ ಅದಕ್ಕ ಕೂಡುವಾರ ನೀವು ಒಟ್ಟ ಘೋಷಣೆ ಹಾಕುವಾರ. ನಂಗೆ ಚಿಂತಿದ್ದೈತಿ. ಘೋಷಣೆ ಹಾಚಾರ ಹೆಂಗ್ ಬರ್ಬೇಕ್ರಿ? ಎಷ್ಟ್ ಮಂದಿ ಈಗ 10, 15, 20 ಸಾವಿರ ಮಂದಿ ಅದಾವ್ರು, ಎಷ್ಟ್ ಕೇಳ್ಬೇಕ? ಒಮ್ಮೆ ಕೂಗ್ ಹೊಡೆದ್ರ ಕಾರ್ಖಾನೆ ಮಾಲೀಕರು ಕೇಳ್ಬೇಕು. ರೈತ ವಿರೋಧಿ ಕಾರ್ಖಾನೆ ಮಾಲೀಕರಿಗೆ,
ಧಿಕ್ಕಾರ ಧಿಕ್ಕಾರ.
ರೈತ ವಿರೋಧಿ ಕಾರ್ಖಾನೆ ಮಾಲೀಕರಿಗೆ ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ರೈತ ವಿರೋಧಿ ಮುಖ್ಯಮಂತ್ರಿಗೆ, ಕಬ್ಬಿನ ಬೆಲೆ ನಿಗದಿ ಮಾಡಿದ ಮುಖ್ಯಮಂತ್ರಿಗೆ,
ಧಿಕ್ಕಾರ ಧಿಕ್ಕಾರ.
ರೈತ ವಿರೋಧಿ ನರೇಂದ್ರ ಮೋದಿಗೆ, ರೈತರನ್ನು ಕೊಲ್ಲುತ್ತಿರುವ ನರೇಂದ್ರ ಮೋದಿಗೆ, ಕಬ್ಬು ಬೆಳೆಗಾರನ್ನು ಕೊಲ್ಲುತ್ತಿರುವ ಮುಖ್ಯಮಂತ್ರಿಗೆ, ರೈತ ವಿರೋಧಿ ಶುಗರ್ ಶಿವಾನಂದ ಪಾಟೀಲ್ಗೆ, ರೈತ ವಿರೋಧಿ ಸರ್ಕಾರಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ನಿಮ್ಮದು ಎಷ್ಟು ಘೋಷಣೆ ಬರ್ತೈತಿ ಅಷ್ಟು ಕಬ್ಬಿಣಗಳು ಬರ್ತೈತಿ. ಈಗ ಬಸವಣ್ಣ ಅವ್ರದ್ದೊಂದು ಹುಲಿ ಹಾಡ ಆಡ್ದೈತಿ, ಇರ್ಲಿ, ಬರೇ ಭಾಷಣ ಕೇಳೋದು ಬೇಡ, ಚೇಂಜ್ ಆಗಿ.